ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶ್ವೇತಾ ಆಚಾರ್ಯ. ಬೆಂಗಳೂರಿನಲ್ಲಿ ತಡರಾತ್ರಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಬಳೆಪೇಟೆಯ ಪೇಂಟ್ ಶಾಪ್ಗೆ ಬೆಂಕಿ ತಗುಲಿದೆ. ಕಟ್ಟಡದ ಎರಡು ಮಹಡಿಗಳಿಗೂ ಬೆಂಕಿ ತಗುಲಿತು. ತಡರಾತ್ರಿ ನಡೆದಂತ ಭಾರೀ ಅಗ್ನಿ ಅವಘಡ ಇದು. ಬೆಂಗಳೂರಿನ ಬಳೆಪೇಟೆಯ ಪೇಂಟ್ ಶಾಪ್ಗೆ ಬೆಂಕಿ ಹೊತ್ಕೊಂಡಿದ್ದು ಇಡೀ ಅಂಗಡಿ ಹೊತ್ತಿ ಉರಿದಿದೆ. ಪೇಂಟ್ ಅಂಗಡಿ ಸಮೀಪದಲ್ಲಿದ್ದ ಪೈಪ್ ಬ್ಯಾಗ್ ಅಂಗಡಿಗಳಿಗೂ ಕೂಡ ಬೆಂಕಿ ಅಂಟಿಕೊಂಡಿದೆ. ಆರು ಫೈರ್ ಎಂಜಿನ್ ಮೂಲಕ ಬೆಂಕಿ ನಂದಿಸೋ ಕಾರ್ಯಾಚರಣೆ ನಡೆಯಿತು. ಅವಘಡದಲ್ಲಿ ಲಕ್ಷಾಂತರ ರೂಪಾಯಿಯ ಸರಕು ಸುಟ್ಟು ಭಸ್ಮ ಆಗಿದೆ. ಬೆಂಗಳೂರಿನಲ್ಲಿ ತಡರಾತ್ರಿ ನಡೆದಂತ ಘಟನೆ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಬೆಂಗಳೂರಿನ ಬಳೆಪೇಟೆಯಲ್ಲಿ ಕಟ್ಟಡದ ಎರಡು ಮಹಡಿಗಳಿಗೂ ಕೂಡ ಬೆಂಕಿ ತಗುಲಿದೆ. ಪೇಂಟ್ ಅಂಗಡಿಗೆ ಮೊದಲು ಬೆಂಕಿ ಹುಟ್ಕೊಳ್ಳುತ್ತೆ. ಅಲ್ಲಿಂದ ಪಕ್ಕದಲ್ಲೇ ಇದ್ದಂತಹ ಪೈಪ್ ಅಂಗಡಿ, ಆ ಅಂಗಡಿಯೂ ಕೂಡ ಹೊತ್ತಿ ಉರಿದಿದೆ. ಬ್ಯಾಗ್ ಅಂಗಡಿನೂ ಕೂಡ ಈ ಬೆಂಕಿಗೆ ಆಹುತಿಯಾಗಿದೆ. ಬೆಂಗಳೂರಿನ ಬಳೆಪೇಟೆಯಲ್ಲಿ ನಡೆದಂತಹ ಘಟನೆ. ಆರು ಫೈರ್ ಇಂಜಿನ್ ಬೆಂಕಿ ನಂದಿಸುವಂತಹ ಕಾರ್ಯಾಚರಣೆಯನ್ನ ಮಧ್ಯರಾತ್ರಿ ನಡೆಸಿದೆ. ಲಕ್ಷಾಂತರ ರೂಪಾಯಿಯ ಸರಕು ಸುಟ್ಟು ಭಸ್ಮ ಆಗಿದೆ. ಬೆಂಗಳೂರಿನ ಬಳೆಪೇಟೆಯಲ್ಲಿ ನಡೆದಂತಹ ಘಟನೆ ಇದು. ಪೇಂಟ್ ಅಂಗಡಿ, ಬ್ಯಾಗ್ ಅಂಗಡಿ ಮತ್ತು ಪೈಪ್ ಇದ್ದಂತಹ ಅಂಗಡಿ ಸುಟ್ಟು ಭಸ್ಮ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು, ಪೇಂಟ್ ಡಬ್ಬಿಗಳೆಲ್ಲ ಸುಟ್ಟು ಕರಕಲಾಗಿದೆ. ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಇದು ಒಂದಕ್ಕೊಂದು ತಾಕೊಂಡೆ ಅಲ್ಲಿ ಅಂಗಡಿಗಳಿದೆ. ಬೆಂಗಳೂರಿನ ಬಳೆಪೇಟೆ ಅಕ್ಕಪಕ್ಕದಲ್ಲೇ ಅಂಗಡಿ ಮನೆಗಳು ಕೂಡ ಇದೆ. ಈ ಬೆಂಕಿಯ ಅವಘಡಕ್ಕೆ ಆದಂತಹ ದುರಂತ ದೃಶ್ಯದಲ್ಲಿ ನೋಡ್ತಾ ಇದೆ. ಲಕ್ಷಾಂತರ ರೂಪಾಯಿಯ ಸರಕು ಸುಟ್ಟು ಭಸ್ಮ ಆಗಿದೆ ಈ ಅವಘಡದಲ್ಲಿ. ಬೆಂಕಿ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ತ್ವರಿತ ಕಾರ್ಯಾಚರಣೆಯನ್ನ ನಡೆಸಲಾಯಿತು. ಬೆಂಕಿಯ ತೀವ್ರತೆ ಜಾಸ್ತಿ ಆಗ್ತಾ ಇದ್ದಂತೆ ಆರು ಅಗ್ನಿಶಾಮಕ ವಾಹನ ಸ್ಥಳಕ್ಕೆ ಬರುತ್ತೆ. ಯಾಕಂದ್ರೆ ಅಕ್ಕಪಕ್ಕದಲ್ಲೇ ತಾಕೊಂಡು ಸಾಕಷ್ಟು ಅಂಗಡಿಗಳಿರೋದ್ರಿಂದ ಬೆಂಕಿ ಆವರಿಸಬಾರದು ಅಂತ ಆದಷ್ಟು ಬೇಗ ಕಾರ್ಯಾಚರಣೆ ನಡೆಸಲಾಯಿತು.
ಬೆಂಗಳೂರಿನಲ್ಲಿ ತಡರಾತ್ರಿ ಮತ್ತೊಂದು ಅಗ್ನಿ ಅವಘಡ ಸಂಭವಿಸಿರುವಂಥದ್ದು. ಸದ್ಯಕ್ಕೆ ಇದು ಬಳೆಪೇಟೆ ವ್ಯಾಪ್ತಿಯಲ್ಲಿರುವಂತಹ ಅಗ್ನಿ ಅವಘಡಕ್ಕೆ ಅವಘಡಕ್ಕೆ ತುತ್ತಾದಂತಹ ಒಂದು ಬಿಲ್ಡಿಂಗ್. ಸದ್ಯಕ್ಕೆ ಈಗಲೂ ಮಧ್ಯರಾತ್ರಿಯೂ ಕೂಡ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಸದ್ಯಕ್ಕೆ ಬೆಂಕಿಯನ್ನು ನಂದಿಸುವಂತಹ ಕಾರ್ಯದಲ್ಲಿ ಅಗ್ನಿಶಾಮಕ ದಳದ ಕ ಸಿಬ್ಬಂದಿಗಳು ನಿರತರಾಗಿರುವಂಥದ್ದು. ಒಟ್ಟು ಆರು ಅಗ್ನಿಶಾಮಕ ದಳದ ಮೂಲಕ ಕಾರ್ಯಾಚರಣೆ ನಡೆಸಲಾಗಿತ್ತು. ಈಗ ಸದ್ಯಕ್ಕೆ ಶಟರನ್ನು ಜೆ ಸಿ ಬಿ ಯಂತ್ರದ ಮೂಲಕ ಓಪನ್ ಮಾಡಿ ಒಳಭಾಗಕ್ಕೆ ಬೆಂಕಿಯನ್ನು ನಂದಿಸುವಂಥ ಕೆಲಸಕ್ಕೆ ಮುಂದಾಗಲಿಕ್ಕೆ ಹೋಗ್ತಾ ಇರುವಂಥ ದೃಶ್ಯಗಳನ್ನು ಸದ್ಯಕ್ಕೆ ಗಮನಿಸ್ತಾ ಇದ್ದೀರಾ. ಸದ್ಯಕ್ಕೆ ಒಳಭಾಗದಲ್ಲಿ ಬಹಳಷ್ಟು ಬೆಂಕಿ ಕಾಣಿಸಿಕೊಂಡಿರುವಂಥದ್ದು. ಸಾಕಷ್ಟು ಮಟ್ಟಿಗೆ ಅಂದರೆ ಪೇಂಟ್ ಅಂಗಡಿ ಇರುವಂಥದ್ದು. ಈ ಒಂದು ಪೇಂಟ್ ಅಂಗಡಿ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಬೆಂಕಿ, ದೊಡ್ಡ ಮಟ್ಟಿಗೆ ಬೆಂಕಿ ಪೇಂಟ್ಗಳಿಗೆ ಒಂದು ಹಬ್ಬಿರುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಸುಮಾರು ಹದಿಮೂರು ಲಕ್ಷದಷ್ಟು ಲಾಸ್ ಆಗಿರುವಂಥದ್ದು. ಸದ್ಯಕ್ಕೆ ಬಳೆಪೇಟೆಯಲ್ಲಿರುವಂತಹ ಈ ಒಂದು ಬಿಲ್ಡಿಂಗ್ ಮೂರು ಅಂತಸ್ತಿನ ಬಿಲ್ಡಿಂಗ್ ಇದು. ಈ ಮೂರು ಅಂತಸ್ತು ಕೂಡ ಕೃಷ್ಣ ಅನ್ನುವರಿಗೆ ಸೇರಿರುವಂಥದ್ದು ಬಿಲ್ಡಿಂಗ್. ಈ ಒಂದು ಬಿಲ್ಡಿಂಗ್ನಲ್ಲಿ ಸದ್ಯಕ್ಕೆ ಬ್ಯಾಗ್ ಅಂಗಡಿ ಇತ್ತು. ಜೊತೆಗೆ ಈ ಥರದ ಬೆಂಕಿಗೆ ಸುಲಭವಾಗಿ ತುತ್ತಾಗುವಂತಹ ಬ್ಯಾಗ್ ಮತ್ತು ಪೈಪ್ ಇರುವಂತಹ ಕಾರಣಕ್ಕೋಸ್ಕರ ಸಾಕಷ್ಟು ಬೆಂಕಿ ಆದಷ್ಟು ಶೀಘ್ರವಾಗಿ ಹತ್ತಿಕೊಳ್ತು. ಸಾಕಷ್ಟು ಅಗ್ನಿಶಾಮಕ ದಳದ ಸದ್ಯ ಸ್ಥಳೀಯರು ನೋಡಿದ ತಕ್ಷಣ ಇದನ್ನು ಅಗ್ನಿಶಾಮಕ ದಳದವರಿಗೆ ಮಾಹಿತಿಯನ್ನು ಕೊಡ್ತಾರೆ. ಮಾಹಿತಿಯನ್ನು ಕೊಟ್ಟ ಬಳಿಕ ಈ ಮಾಹಿತಿಯನ್ನು ಆಧರಿಸಿ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಕೂಡಲೇ ಆಗಮಿಸಿ ಒಂದು ಬೆಂಕಿಯನ್ನು ನಂದಿಸುವಂಥ ಕಾರ್ಯದಲ್ಲಿ ತೊಡಗಿಕೊಂಡಿರುವಂಥದ್ದು. ಬೆಂಕಿ ಕಂಟ್ರೋಲ್ಗೆ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೀಗ ಶಟರ್ ಅನ್ನು ಕೂಡ ಓಪನ್ ಮಾಡಿ ಒಳಭಾಗದಲ್ಲಿರುವಂತಹ ಬೆಂಕಿಯನ್ನು ನಂದಿಸುವುದಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸಂಪೂರ್ಣವಾಗಿ ಟ್ರೈ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೆಬಾಸ್ಟಿನ್ ಜೊತೆ ಸ್ವಸ್ತಿಕಾ ನೆಡೆ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.